ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ಹೊಸ ಬಿಲ್ಡಿಂಗಲ್ಲಿ ಎರಡು ಮನೆ ಇದೆ ಅಂತ ಹೇಳಿದ್ದೆ ಅಲ್ವಾ, ಒಂದು ಮನೆನ ತೋರಿಸಿದ್ದೆ. ಇವಾಗ ನಾವು ಗೃಹ ಪ್ರವೇಶ ಮಾಡಿಕೊಂಡು ಹಾಲು ಉಕ್ಕಿಸಿರುವಂಥ ಮನೆಯನ್ನು ತೋರಿಸ್ತೀನಿ, ಹೇಗಿದೆ ಅಂತೇಳಿ ಬನ್ನಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಇವಾಗ ಮನೆ ನೋಡೋಣ ಬನ್ನಿ.
ಇಲ್ಲೊಂದು ಗೇಟ್ ಮಾಡಿಸಿದ್ದೀವಿ ಸೆಕ್ಯೂರಿಟಿ ಪರ್ಪಸ್ಸಿಗೋಸ್ಕರ.
ಯಾಕೆಂದರೆ ಇಲ್ಲೇ ಲಿಫ್ಟ್ ಇದೆ, ಯಾರಾದರೂ ಬಂದರೆ ಇಲ್ಲಿ ಮನೆಯವರಿಗೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಇದಕ್ಕೆ ಲಾಕ್ ಕೂಡ ಮಾಡ್ಕೋಬಹುದು. ಇಲ್ಲಿ ಎರಡು ಮನೆ ಇರೋದ್ರಿಂದ. ಹಾಗೆ ಒಳಗಡೆ ಹೋಗೋಣ, ಹಾಗೆ ಒಳಗಡೆ ನೋಡೋಣ ಬನ್ನಿ.
ಯಾವ ಟೀಚರ್?
ಅಷ್ಟು
Don't irritate our.
ಹಾಗೆ ಒಳಗಡೆ ಬರ್ತಿದ್ದಂಗೆ ಮೇಲ್ಗಡೆ ವೆಂಟಿಲೇಟರ್ ಇಡ್ಸಿದೀವಿ, ಗಾಳಿ ಬೆಳಕು ಚೆನ್ನಾಗಿರೋದಕ್ಕೆ. ಅದಕ್ಕೆ ಮೆಶ್ ಹಾಕ್ಸಿದ್ದಾರೆ, ಯಾಕೆಂದ್ರೆ ಸೊಳ್ಳೆ ಎಲ್ಲ ಬರಬಾರ್ದು ಅಂತ ಹೇಳಿ. ಇದೇ ಮನೆಯಲ್ಲಿ ನಾವು ಗೃಹ ಪ್ರವೇಶ ಪೂಜೆ ಮಾಡಿರುವಂತ ಮನೆ ಇದು. ಎರಡು ಮನೆ ಇದೆ, ಈ ಮನೆಯಲ್ಲೇ ನಾವು ಪೂಜೆ ಮಾಡಿರೋದು. ಇದು ದೇವ್ರ ಮನೆ. ಆಲ್ರೆಡಿ ಇದನ್ನ ನಾವು ಲೀಸಿಗೆ ಕೊಟ್ಟಾಗಿದೆ, ಅದಕ್ಕೋಸ್ಕರ ಇಲ್ಲಿ ದೇವರನ್ನ ತೆಗೆದಾಗಿದೆ. ನಾಳೆಯಿಂದ ಬರ್ತಾರೆ, ನಾಳೆ ನಾಗರ ಪಂಚಮಿ, ಒಳ್ಳೆ ದಿನ, ಶ್ರಾವಣ ಮಾಸ, ಅದಕ್ಕೆ ನಾಳೆ ಬರ್ತಾರೆ ಅವರು ಹಾಲು ಉಗ್ಸೋದಕ್ಕೆ. ನೋಡಿ, ಇಲ್ಲಿ ಟಿವಿ ಯೂನಿಟ್ ಈ ತರ ಮಾಡಿಸಿದೀವಿ. ಹಾಗೆ ಇಲ್ಲಿ ಶೋ ಪೀಸ್ ಎಲ್ಲ ಇಡ್ಬೋದು, ಆ ತರ ಇಡ್ಸಿದೀವಿ. ಹಾಗೆ ಇಲ್ಲಿ
ಎರಡು ಡ್ರಾಯರ್ ಇದೆ, ಏನಾದರೂ ಇಟ್ಕೋಬಹುದು. ಹಾಗೆ ಪಕ್ಕದಲ್ಲಿ ಗ್ಲಾಸ್ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಕೇಬಲ್ ವೈರ್ ಇದೆ.
ಮೇಲ್ಗಡೆ ಏನಾದರೂ ಇಟ್ಕೋಬಹುದು, ಮೇಲ್ ಸೈಡ್ ಕೂಡ. ಹಾಗೆ ಹಾಲ್ ಕೂಡ ತುಂಬಾ ದೊಡ್ಡದಾಗಿ ಬಂದಿದೆ. ಇದು ದೊಡ್ಡ ಸೈಜ್ ಅಲ್ಲಿ ಆಗಿರೋದ್ರಿಂದ ಜಾಗ ಎಲ್ಲ ತುಂಬಾ ಚೆನ್ನಾಗಿ ವಿಸ್ತಾರವಾಗಿ ಸಿಕ್ಕಿದೆ. ಅದೇ ಇಲ್ಲಿ ಸ್ವಲ್ಪ ಲಿಫ್ಟ್ ಬಂದಿರೋದ್ರಿಂದ ನಾವು ಮೊದಲು ತೋರಿಸಿರೋ ಮನೆಗೂ ಇದಕ್ಕೂ ಸ್ವಲ್ಪ ಚೇಂಜ್ ಇದೆ.
ಅಲ್ಲಿ ಟೇಬಲ್ ಟಾಪ್ ಎಲ್ಲ ಇತ್ತು, ಇಲ್ಲ
ಹಾ, ಇಲ್ಲಿ ಇಲ್ಲಿ ಲಿಫ್ಟ್ ಬಂದಿರೋ ಜಾಗ ಆಗಿರೋದ್ರಿಂದ ಅದನ್ನೆಲ್ಲ ಮಾಡಿಸೋದಕ್ಕಾಗಿಲ್ಲ. ಹಾಗೆ ಇಲ್ಲಿ ಕಿಚನ್, ಬನ್ನಿ ಕಿಚನ್ ನೋಡೋಣ.
ಇಲ್ಲಿ ದೇವ್ರ ಇದಿಟ್ಕೊಂಡು
ಲೈಟ್ ಎಲ್ಲ ಲೈಟ್ ಎಲ್ಲ ಇನ್ನೂ ಹಾಕಾಗಿಲ್ಲ ಎಲ್ಲ ಕಡೆ, ಕೆಲವೊಂದು ಕಡೆ ಅಷ್ಟೇ ಆಗಿದೆ.
ಕಿಚನ್ ಯೂನಿಟ್ ನೋಡಿ, ಇಲ್ಲಿ ಕಿಚನಲ್ಲಿರುವಂಥ ಕಪ್ಸ್ ಆ ಥರ ಇದನ್ನೇ ಥೀಮ್ ಯೂಸ್ ಮಾಡಿದ್ದಾರೆ ಹಾಕೋದಕ್ಕೆ. ಆನಂತರ ಇಲ್ಲೊಂದು ಫಾಸೆಟ್ ಇದೆ. ಕಿಚನಲ್ಲಿ ಏನೇನು ಇರಬೇಕೋ ಎಲ್ಲ ಇದೆ.
ಕಿಚನ್ ಸ್ಲ್ಯಾಬ್ ಎಲ್ಲ ನೋಡಿ ತುಂಬಾ ದೊಡ್ಡದಾಗಿದೆ. ನಮ್ಮ ಮನೆಗಿಂತ ಇದು ಸ್ಲ್ಯಾಬ್ ತುಂಬಾ ದೊಡ್ಡದಾಗಿದೆ. ಹಾಗೆ ಎರಡು ವಿಂಡೋ ಇಡ್ಸಿದೀವಿ, ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರ್ಬೇಕಂತೇಳಿ. ಇದು ಸ್ಲೈಡಿಂಗ್ ಇದೆ, ಈ ತರ ಓಪನ್ ಮಾಡ್ಕೋಬಹುದು. ಹಾಗೆ ಆ ಕಡೆ ನೇಚರ್ ಕೂಡ ತುಂಬಾ ಚೆನ್ನಾಗಿ ನೋಡೋದಿಕ್ಕೆ ಕಾಣಿಸುತ್ತೆ ನೋಡಿ. ಇಲ್ಲಿ ಮರ ಎಲ್ಲ ಇದೆ ಹೊರಗಡೆ, ತುಂಬಾ ಚೆನ್ನಾಗಿದೆ.
ಇಲ್ಲಿ ನೋಡಿ, ಆಕ್ವಾಗಾರ್ಡ್ ಕನೆಕ್ಷನ್ಗೆ ಅಂತ ಇಟ್ಟಿದ್ದಾರೆ.
ಇದೇ ಥರ ಬರುತ್ತೆ. ಆಮೇಲೆ ಇಲ್ಲಿ ವಾಷಿಂಗ್ ಮಷೀನ್ ಎಲ್ಲ ಇಡ್ಬೋದು ಇಲ್ಲಿ. ಆನ್
ಇಲ್ಲಿ ಕಿಚನ್ ಇದೆಲ್ಲ ಓಪನ್ ಮಾಡಿ ತೋರಿಸಿ ಹೇಳಿ ಕಡೆ ವಾಷಿಂಗ್ ಮಷೀನಿಗೆ ಒಪ್ಪ.
ಇಲ್ಲಿ ಡ್ರಾರ್ಸ್ ಇದೆ.
ಇಲ್ಲಿ ಪಾತ್ರೆಗಳೆಲ್ಲ ಇಡ್ಬೋದು, ರೀತಿ ಪಾತ್ರೆ ಇದೆಲ್ಲ ಇಡೋದಿಕ್ಕೆ.
ಇಲ್ಲಿ ಈ ಥರ ಇದೆ, ಒಳಗೆ ಸ್ಟೀಲಿದೆ ಮಾಡಿಸಿದ್ವಿ. ಸೊ that ಜಲ್ಲೆ ಗಿಲ್ಲೆ ಎಲ್ಲ ಬಂದರೆ ಏನೂ ಹಾಳು ಮಾಡಲ್ಲ.
ಇದು ಸಿಂಕಿನ ಕೆಳಭಾಗ, ಇಲ್ಲಿ ತೆಂಗಿನಕಾಯಿ ಅಥವಾ ಏನಾದರೂ ಸೋಪ್ ಪೌಡ್ರು, ಬಾತ್ರೂಮ್ ಐಟಮ್ಗಳು ಈ ಥರ ಎಲ್ಲ ಇಟ್ಕೋಬೋದು. ಇಲ್ಲಿ ಬಾಟ್ಲು, ಲೋಟ ಆ ಥರ ಎಲ್ಲ ಇಟ್ಕೋಬೋದು. ಹಾಗೆ ಇಲ್ಲಿ ಬಾಟ್ಲೆಲ್ಲ ಇಡ್ಬೋದು, ಲೋಟನೂ ಇಟ್ಕೋಬೋದು, ಆ ಥರ ಇದೆ. ಆಯಿಲ್ ಬಾಟ್ಲು, ಆ ಥರ ತುಪ್ಪ, ಎಣ್ಣೆ ಇವುಗಳೆಲ್ಲ ಇಡುವಂಥದ್ದು. ಬ್ರಷು, ಲೋಟಗಳು, ಹಾಗೆ ಸೌಟು ಈ ಥರ ಎಲ್ಲ ಇಟ್ಕೋಬೋದು ಇಲ್ಲಿ. ಹಾಗೆ ಇಲ್ಲೂ ಕೂಡ ಲೋಟಗಳು, ಚಿಕ್ಕ ಚಿಕ್ಕ ಪಾತ್ರೆಗಳು ಇದೆಲ್ಲ ಇಡ್ಬೋದು.
ಬೇರೆ ಥರ. ಇಲ್ಲಿ ಸಿಗರೇಟ್ಸ್.
ಪ್ಲೇಟ್ಸ್, ಪ್ಲೇಟ್ಸು, ಬಟ್ ಬಟ್ಲು, ಇಲ್ಲಿ ಚಿಕ್ಕ ಚಿಕ್ಕ ಪ್ಲೇಟ್ಸ್ ಇಡ್ಬೋದು, ಆ ಕಡೆ ದೊಡ್ಡ ಸೈಜ್ ಇಡ್ಬೋದು. ಮೇಲ್ಗಡೆ ಚಿಮಣಿ ಇಡ್ಸಿದ್ದೀವಿ, ಹಾಗೆ ಸ್ಟೋರೇಜ್ ಮಾಡಿಸಿದ್ದೀವಿ, ಶೆಲ್ಫ್ ಇದೆ ಅಲ್ಲಿ.
ಇನ್ನೊಂದು ಕಂಪಾರ್ಟ್ಮೆಂಟ್.
ಪಾತ್ರೆಗಳನ್ನ ಜೋಡಿಸ್ಕೋಬೋದು. ತುಂಬ ಜಾಗ ಇದೆ ಮಾತ್ರ, ಎಷ್ಟು ಆರಾಮಾಗಿ ಕಿಚನಲ್ಲಿ ಎಲ್ಲ ಐಟಮ್ಗಳನ್ನ ಜೋಡಿಸಿ ಇಟ್ಕೋಬೋದು, ಆ ಥರ ಇದೆ. ಹಾಗೆ ಇಲ್ಲಿ ಕೂಡ ನೋಡಿ ವಿಂಡೋ ಇದೆ, ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ. ಇಲ್ಲಿ ಸ್ಲೈಡಿಂಗ್ ಡೋರ್ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ನೋಡಿ ಇನ್ನೊಂದು ಸೆಕ್ಯೂರಿಟಿ ಪರ್ಪಸ್ಸಿಗೆ ಈ ರೀತಿ ಇಟ್ಸ್ಬಿಟ್ಟಿದ್ದೀವಿ, ಏನಾದರೂ ಆಚೆಯಿಂದ ಬರಬಾರ್ದು ಅಂತೇಳಿ.
ಇಲ್ಲಿ ವಾಷಿಂಗ್ ಮಿಷಿನ್ ಇಡ್ಬೋದು.
ಹಾಗೆ ಇಲ್ಲಿ ಮೆಶ್ ಹಾಕ್ಸಿದ್ದೀವಿ ಇದಕ್ಕೆ, ಯಾಕೆಂದರೆ ಇದನ್ನ ಓಪನ್ ಮಾಡಿಕೊಂಡ್ರು ಅಂತಂದರೆ ಇದು ಹಾಕ್ಕೊಂಡ್ಬಿಟ್ರೆ ಗಾಳಿ ಬೆಳಕು ಚೆನ್ನಾಗಿರುತ್ತೆ, ಗಾಳಿ ಚೆನ್ನಾಗಿ ಬರುತ್ತೆ, ಸೊಳ್ಳೆಗಳು ಬರಲ್ಲ, ಸೊಳ್ಳೆ ಕಾಟ ಇರಲ್ಲ ಇದು ಹಾಕ್ಕೊಂಡ್ಬಿಟ್ರೆ.
ಇಲ್ಲಿ ಫ್ರಿಡ್ಜ್ ಇಡ್ಬೋದು.
ಅಲ್ಲ, ಇಲ್ಲಿ ವಾಷಿಂಗ್ ಮಷೀನ್ ಇಡೋದಕ್ಕೆ ಅಂತ ಪಾಯಿಂಟ್ ಇಡ್ಸಿದ್ದೀವಿ. ಹಾಗೆ ಅಲ್ಲಿ ಪಾಯಿಂಟ್ ಇದೆ, ಇಲ್ಲಿ ನೀರಿಗೆ ಮೇಲ್ಗಡೆ. ಹಾಗೆ ಮೇಲೆಲ್ಲ ಎಲ್ಲ ಸೋಪ್ ಪೌಡ್ರು ಆ ಥರ ಎಲ್ಲ ಐಟಮ್ಗಳನ್ನ, ಸೋಪು ಏನೋ ಏನು ಬೇಕೋ ಅದನ್ನ ಇಟ್ಕೋಬೋದು, ಹಾಗಿದೆ. ಹಾಗೆ ಒಂದು ಹಾಲ್ ಇದು. ಹಾಗೆ ಆ ಕಡೆ ಕೂಡ
ಇಲ್ಲೊಂದು ಸಿಂಕ್ ಇದೆ.
ಇದು ವಾಶ್ ಬೇಸಿನ್ ಇದು.
ಅಲ್ಲಿ ಇಲ್ಲಿ ವಾಶ್ರೂಮ್ ಇದೆ. ವಾಶ್ರೂಮಲ್ಲೂ ಕೂಡ ಒಂದು ಇಲ್ಲಿ ಮಿರರ್ ನಾವು ಹಾಕ್ಸಿಲ್ಲ, ಅವ್ರು ಬೇಕಾದರೆ ಹಾಕ್ಸ್ಕೋಬೋದು. ಇಲ್ಲೊಂದು ಸಿಂಕ್ ಇದೆ, ಮೇಲ್ಗಡೆ ಇಟ್ಕೊಳ್ಳೋದಕ್ಕೆ, ಐಟಮ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ.
ಹಾಗೆ ಬೆಡ್ರೂಮಿಗೆ ಹೋಗೋಣ ಬನ್ನಿ. ಎರಡೂ ಮನೆ ಒಂದೇ ಥರ ಇದೆ, ಸ್ವಲ್ಪ ಮಾತ್ರ ಚೇಂಜಸ್ ಇದೆ.
ಪಾಟ್ ಎಲ್ಲ ಇಡ್ಸಿದೀವಿ. ಅಲ್ಲಿ ತೋರಿಸುತ್ತೆ. ಇನ್ನು ಏನಾದರೂ ಬೆಡ್ ಸ್ಪ್ರೆಡ್ ಎಲ್ಲ ಇಟ್ಕೋಬೇಕು ಅಂತಂದರೆ ಇಟ್ಕೋಬೋದು, ಏನಾದರೂ ಐಟಮ್ಗಳೆಲ್ಲ ಇದ್ರೊಳಗಡೆ ಇಟ್ಕೋಬೋದು, ಆ ಥರ ಮಾಡಿಸಿದ್ದೀವಿ. ಹಾಗೆ ಇಲ್ಲಿ ಸ್ಟಡಿಗೂ ಬಳಸ್ಬೋದು ಅಥವಾ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ ಅಂತಂದ್ರೆ ವರ್ಕಿಗೂ ಬಳಸ್ಬೋದು.
ಒಂದು ಸ್ಟಡಿ ಟೇಬಲ್.
ಇಲ್ಲೂ ಕೂಡ ಒಂದು ಡ್ರಾವರ್ ಇದೆ, ಏನಾದರೂ ಇಟ್ಕೊಳ್ಳೋ ಹಂಗಿದ್ರೆ ಇಟ್ಕೋಬೋದು. ಇಲ್ಲಿ ಕಂಪ್ಯೂಟರ್ ಎಲ್ಲ ಇಟ್ಕೋಬೋದು.
ಅಲ್ಲಿ ಹೋದಲ್ಲಿ ರಾಶಿ ಚಲೋ ಆಗ್ತು, ಗಾಳಿ ಬೆಳಕು ಒಳ್ಳೆ.
ಹ್ಮ್ ಇಲ್ಲಿ ವಿಂಡೋ ಇಲ್ಲೇ ಇರೋದ್ರಿಂದ
ನನ್ ನನಗೆ ಇಲ್ಲ ಅವಾಗ ಒಂದು ಸ್ವಲ್ಪ ದಿನ ಉಳ್ಕೊ ಬಂದಾಗ ರಾಶಿ ಇಷ್ಟ ಆಗಿತ್ತು.
ಇಲ್ಲೂ ಕೂಡ ಮೆಶ್ ಹಾಕ್ಸ್ಬಿಟ್ಟಿದೀವಿ, ಎಲ್ಲ ಕಿಟಕಿಗೂ ಹಾಕ್ಸ್ಬಿಟ್ಟಿದೀವಿ, ಸೊಳ್ಳೆ ಬರಬಾರ್ದು ಅಂತೇಳಿ. ಆ ಡೋರ್ ಓಪನ್ ಮಾಡ್ಕೊಂಡ್ರೆ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ. ಪಕ್ಕದಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನ್ ಆಗಿದೆ, ಮರ ಇದೆ, ಸಖತ್ತಾಗಿದೆ.
ಹ್ಞೂ ನಂಗಳ ರೂಮಲ್ಲಿ ಹಿಂಗಿಲ್ಲ.
ಹಾಗೆ ಇದು ವಾರ್ಡ್ರೋಬ್, ಇದು ಇದಕ್ಕೆ ಸ್ಲೈಡಿಂಗ್ ಡೋರ್ ಮಾಡಿಸಿದೀವಿ,
ಇದು ಪ್ಯಾರೆಟ್ ಗ್ರೀನ್ ಮತ್ತು ಬ್ರೌನಿಶ್ ಮತ್ತು ಸ್ಕಿನ್ನಿಶ್ ವೈಟನ್ನು ಯೂಸ್ ಮಾಡಿದ್ದೀವಿ.
ವೈಟ್.
ಆ್ಯಂಡ್ ಇಲ್ಲೇ ಒಂದು ಕನೆಕ್ಟಿಂಗ್ ಬಾತ್ರೂಮ್ ಕೂಡ ಇದೆ.
ಇದು ಡ್ರಾವರ್ಗಳೆಲ್ಲ ತುಂಬಾ ಇಟ್ಕೊಂಡ್ಬಿಟ್ಟಿದ್ವಿ. ನಮ್ಮ ಮನೆಯಲ್ಲಿ ಈ ತರ ಮಾಡಿಸಿರ್ಲಿಲ್ಲ ಆಕ್ಚುಲಿ, ನಮ್ಗೆ ಆವಾಗ ಐಡಿಯಾ ಇರಲಿಲ್ಲ. ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಇಟ್ಕೋಬಹುದು ಇದರಲ್ಲಿ, ಇನ್ನರ್ ವೇರ್ಸ್ ಎಲ್ಲ ಇಟ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ನಾಲ್ಕು ಕಂಪಾರ್ಟ್ಮೆಂಟ್ ಇದೆ. ಆ ಕಡೆನೂ ಅಷ್ಟೇ
ಇವಾಗ ನೋಡಿ, ಇದು ವಾಶ್ರೂಮ್ ಅಲ್ಲಿ ಥರದೇ ಇದೆ ಸ್ವಲ್ಪ ಟೈಲ್ಸ್ ಎಲ್ಲ.
ಲೈಟ್ ಹಾಕಂದ್ರೆ.
ಇಲ್ಲೂ ಒಂದು ಸಿಂಕ್ ಇದೆ.
ಹಾಗೆ ಮೇಲ್ಗಡೆ ನೋಡಿ ಇಲ್ಲಿ ಸೋಪು ಇದೆಲ್ಲ ಇಡೋದಕ್ಕೆ ಈ ತರ ಗ್ರಾನೈಟ್ನ ರೌಂಡ್ ಆಗಿ ಕಟ್ ಮಾಡಿಸಿಟ್ಟಿದೀವಿ.
ಎಲ್ಲ ವೆಸ್ಟರ್ನ್ ಸ್ಟೈಲ್ ಟಾಯ್ಲೆಟ್ಸೇ ಇರೋದು. ಇಲ್ಲಿ ಗೀಸರ್ ಹಾಕ್ಸಿದ್ವು.
ಇಲ್ಲಿ ಅದು ಬೇಕಾದ್ರೆ ವೈರ್ಗಳು ಸೋಲಾರ್, ಎಲ್ಲರಿಗೂ ಸೋಲಾರ್ ಇವು ಎರಡು ಮನೆಗೆ.
ಓ, ಸೋಲಾರ್ ಸಾಕು.
ಅದಕ್ಕೆ ಗೀಸರ್ ಅವಶ್ಯಕತೆ ಇಲ್ಲ. ಬೆಂಗಳೂರಲ್ಲಿ ಸೋಲಾರೇ ಜಾಸ್ತಿ ಇರೋದು. ಆ್ಯಕ್ಚುಲಿ ಈ ಮನೆಗಳಿಗೆ ಬರೋರಿಗೆ ತುಂಬ ಒಳ್ಳೇದು, ಯಾಕೆಂದರೆ ನಾವು ಸೋಲಾರ್ ಹಾಕ್ಸಿದ್ದೀವಿ, ಎಲ್ಲ ಥರ ಕಾವೇರಿ ನೀರಿದೆ, ಎಲ್ಲನೂ ಇದೆ. ಹಾಗೆ ನೋಡಿ
ಇದು ಇನ್ನೊಂದು ರೂಮ್, ಇದು ಮಕ್ಕಳ ರೂಮು. ಮಕ್ಕಳಿಲ್ಲ ಅಂದರೆ ಗೆಸ್ಟ್ ರೂಮ್ ಮಾಡ್ಕೋಬೋದು ಬೇಕಾದರೆ.
ಇಲ್ಲಿ ವಾರ್ಡ್ರೋಬ್ ಅಲ್ಲಿ
ಇದು ಆರುಷಿ ಫೇವ್ರೇಟ್ ಪಾರ್ಟ್ ಇದು.
ನೋ. ಇಲ್ಲಿ ಮಿರರ್ ಇದೆ.
ನಂಗೆ ಮಾಸ್ಟರ್ ಬೆಡ್ರೂಮ್ಗಿಂತ ಈ ರೂಮಿದೆ ಕಲರ್ ಕಾಂಬಿನೇಷನ್ ಇಷ್ಟ. ಅದ್ರ ಒಳಗಿರೋದೆಲ್ಲ ನಾವು ಲಾಸ್ಟ್ ಟೈಮ್ ಬಂದಾಗ ಇಟ್ಟು ತಂದಿಟ್ಟಿದ್ವಿ.
ಇಲ್ಲಿ
ಇಲ್ಲೂ ಕೂಡ ಸೇಮ್, ಇಲ್ಲೇ ಸ್ಟೋರೇಜ್ ಇದೆಲ್ಲ ಇದೆ ಇಲ್ಲೂ ಕೂಡ.
ಹಾಂ ಇಲ್ಲೂ ಇದೆ.
ತೆಗಿಲಿಲ್ಲ. ಎರಡು ಕಂಪಾರ್ಟ್ಮೆಂಟ್ಸ್.
ಹ್ಞೂ
ಇಲ್ಲೂ ಒಂದು ವಿಂಡೋ ಇದೆ. ಇಲ್ಲಿ ಎಲ್ಲ ಗಾಳಿ ಬೆಳಕು ಚಲೋ ಇದೆ. ಬೇರೆ ಯಾವುದು ನಮ್ಮದೇ ಹೈಟಲ್ಲಿ ಇರೋದ್ರಿಂದ ಯಾವ ಮನೇಲೂ ಇಲ್ಲದೆ ಇರೋ ಕಾರಣ ಒಳ್ಳೆ ಬೆಳಕು ಮತ್ತು ಗಾಳಿ ಬರುತ್ತೆ ಇಲ್ಲಿ. ಎಲ್ಲೂ ಕತ್ಲೆ ಅಂತ ಆಗಲ್ಲ.
ಹಾಗೆ ಇಲ್ಲಿ ಡ್ರೆಸ್ಸಿಂಗ್ ಮಿರರ್ ಇದೆ ಇಲ್ಲಿ.
ನಾ ತೋರ್ಸತ್ತೆ.
ಹಾಗೆ ಇಲ್ಲಿ ಡೋರ್ ಓಪನ್ ಮಾಡಿದ್ರೆ ಇಲ್ಲಿ ಒಂದು ಯುಟಿಲಿಟಿ ಇದೆ. ಆರುಷಿಗೆ ಚಲೋ ಮನೆಯಲ್ಲಿ ನಿಂತ್ಕೊಂಡು ಕೂತ್ಕೊಂಬ್ಲೆ.
ಎಸ್.
ಎಷ್ಟು ಕೆಳಗಿದ್ದು ನೋಡು.
ಹಾಗೆ ತುಂಬಾ ಥರ ಲೈಟ್ಸ್ ಹಾಕಿದೀವಿ ನೋಡಿ ಮೇಲ್ಗಡೆ, ಚೆನ್ನಾಗಿರುತ್ತೆ. ಮತ್ತೆ ಖುಷಿ ಮೇಲೆ ಲೈಟ್ಸ್ ಎಲ್ಲಿ ಗೊತ್ತಿವೆ ಸ್ವಿಚ್.
ಹ್ಮ್.
ನಾಳೆಯಿಂದ ಇವ್ರ ಫ್ಯಾಮಿಲಿನೇ ಈ ಮನೆಗೆ ಬರೋದು. ನಾವು ತುಂಬ ದಿವಸ ಆಗಿತ್ತು ಬರದೆ, ಒಂದು ಸರಿ ಚೆಕ್ ಮಾಡಿಬಿಟ್ಟು ಹೋಗೋಣ ಹೇಗಿದೆ ಅಂತೇಳಿ ನೋಡಿಕೊಂಡು ವಿಡಿಯೋ ಕೂಡ ಮಾಡ್ಕೊಂಡು ಹೋದಂಗಾಯಿತು ಅಂತೇಳಿ ಬಂದ್ವಿ. ನಾಳೆಯಿಂದ ಈ ಮನೆಗೆ ಬರ್ತಾ ಇರೋರ ಹೆಸರು ಕೂಡ ಮಂಜುನಾಥ್ ಅಂತಲೇ ಅಂತೆ. ಮಂಜುನಾಥ್ ಸರ್ ಹತ್ರ ಹೇಳ್ತಾ ಇದ್ದೆ ನಾನು, ಇವತ್ತುವರೆಗೆ ಈ ಮನೆ ನಮ್ಮದು, ನಾಳೆಯಿಂದ ನಿಮ್ಮದು, ನೀವಿರುವವರೆಗೆ ಇದು ನಿಮ್ಮ ಮನೆ ಅಂತ ಮಾತಾಡ್ತಾ ಇದ್ದೆ ನಾನು. ತುಂಬ ಚೆನ್ನಾಗಿದ್ದಾರೆ, ತುಂಬ ಒಳ್ಳೆಯ ಜನ. ನಮಗೂ ಕೂಡ ತುಂಬ ಖುಷಿ ಆಯಿತು. ಮನೆಗೆ ಒಳ್ಳೆ ಜನ ಬಂದರೆ ತುಂಬಾ ಖುಷಿ ಅಲ್ವಾ. ಯಾವಾಗಲೂ ಬಾಡಿಗೆ ಕೊಡುವಾಗ ಯಾವ ಥರ ಜನ ಬರ್ತಾರೋ ಅಂತ ಅಂದ್ಕೊಳ್ತಾ ಇರ್ತೀವಿ. ಒಳ್ಳೆಯವ್ರು ಸಿಕ್ಕಿದ್ರೆ ಒಂಥರ ಸಮಾಧಾನ ನಮಗೂ. ನಮ್ಮ ಇನ್ನೊಂದು ಮನೆ ಕೂಡ ಹೇಗಿದೆ ಅಂತ ನೋಡಿದ್ರಿ ಅಲ್ವಾ, ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.